ಮಾಮ ಲೊಕೇಶನ್ಗೆ ಬಂದಿದ್ದೀನಿ, ಕಾರೇ ಇಲ್ಲ ಇಲ್ಲಿ.
ಕಾರೇ ನಿಮ್ಮ ಬೇರೆದು ನೇಮ್ ಪ್ಲೇಟ್ ಮಾತ್ರ ಹಾಕಿ.
ಇಲ್ಲ ಇಲ್ಲ, ಕಾರ್ ನಮ್ಮದೇನೆ. ಲೋಗೋ ಎಲ್ಲ ಎತ್ಬಿಟ್ಟವರು ನೋಡಿ ಮಾಮ, ಫಾಸ್ಟಾಗೆಲ್ಲ ಹಾಕೊಂಡು ಓಡಾಡೋನೆ. ಹೆಡ್ಲೈಟ್ ರಿಂಗ್ ಅದು ಎತ್ತಿರೋದು ಬೇರೆದಿದು ನೋಡು, ಡೋರ್ ಪ್ಯಾಡಿಂಗ್ ಎಲ್ಲ ಹೋಗೈತೆ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. So welcome back to another vlog. So ಇವತ್ತು ಏನಪ್ಪ ವಿಷಯ ಅಂದರೆ, ನಮ್ಮದೊಂದು AMBASSADOR ಇತ್ತು 62ಸ್ದು. ಎಷ್ಟು ಬೇಜಾರಾಗ್ತಿದೆ ಅಂದರೆ, ನಿಮಗೆ ಒಂದು I card ಮೇಲೆ ಒಂದು ಲಿಂಕ್ ಕೊಡ್ತೀನಿ ಇಲ್ಲಿ, ಆ ಲಿಂಕ್ ನೋಡ್ಕೊಳ್ಳಿ. ಸೊ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿರೋದು ನಾವು ಲಾಸ್ಟ್ ಆ ಕಾರ್ನ ಬಿಡೋಕ್ಕೆ ಹೋದಾಗಲೇ, ಆ್ಯಕ್ಚುಲಿ ಬಿಡೋಕ್ಕೆ ಹೋದಾಗಲ್ಲ, ವೀಡಿಯೋ ರೆಕಾರ್ಡ್ ಮಾಡಿರೋದು ಕಾರ್ನ ಬಿಡೋಕ್ಕೆ ಹೋದಾಗ. ಅವಾಗಿನೂ ಜಸ್ಟ್ ಕಾರ್ನ ತೊಗೊಂಬಂದಿದ್ವಿ. ಅಂದರೆ ನಮ್ಮ ಹತ್ರ ಮುಂಚೆ ಇದ್ವಿ, ನಾನು ಕಲ್ತಿದ್ದು ಇದೇ ಕಾರಲ್ಲೇ. ಸೊ ಸ್ವಲ್ಪ ಪೇಂಟಿಂಗ್ ವರ್ಕೆಲ್ಲ ಬೇಕಾಗಿತ್ತು ಅಂದ್ಬಿಟ್ಟು ರೀಪೇಂಟ್ ಮಾಡಿಸಿದ್ವಿ, ಬ್ಲ್ಯಾಕಿಂದ ಕ್ರೀಮ್ ಕಲರ್ ಮಾಡಿಸಿದ್ವಿ. ಸೊ ಅಲ್ಲಿಂದ ಮಾಡಿಸಿದಾಗ ತೊಗೊಂಬಂದ್ಮೇಲೆ ಗೊತ್ತಾಗಿದ್ದು, ಒಂದು ದಿವಸ ಎರಡು ದಿವಸದಲ್ಲೇ ನಮಗೆ ಪೇಂಟಲ್ಲಿ ಬಬಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಏನೋ ಸರಿ ಇಲ್ಲ, ಹೋಗಿ ಒಂದು ಸ್ವಲ್ಪ ಮಾತಾಡೋಣ ಅಂತ ಹೇಳಿದಾಗ ಒಂದು ಗ್ಯಾರೇಜನ್ನು ಇಲ್ಲ ಸರ್ ಕೊಡಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದ. ಸರಿ ವಾಪಸ್ ಬಿಟ್ಟು ಬಂದರೆ, <laughs> ನಾನು ಡಿಗ್ರಿ ಫಸ್ಟ್ ಇಯರಲ್ಲಿದ್ದಾಗ ಬಿಟ್ಟು ಬಂದಿದ್ದು. ಡಿಗ್ರಿ ಮುಗಿಸಿ ಈಗ 4 ವರ್ಷ ಕೆಲಸನೂ ಮುಗಿಸಾಗಿದೆ, ಇನ್ನೂ ನಮ್ಮ ಕೈಲಿ ಗಾಡಿ ಕೊಟ್ಟಿಲ್ಲ. ಕೇಳಿದ್ರೆ ಮಾತಿಗೆ ಮುಂಚೆ ಸರ್ ಫೋನ್ ಕಳೆದೋಗಿದೆ, ಫೋನ್ ನಂಬರ್ ಇಲ್ಲ, ಫೋನ್ ಕಳೆದೋಗಿದೆ, ಫೋನ್ ನಂಬರ್ ಇಲ್ಲ, ಕೈಗೆ ಸಿಗ್ತಿರಲಿಲ್ಲ. ಈಗ ಮೊನ್ನೆ ಎಲ್ಲೋ ಕೈಗೆ ಸಿಕ್ಕಿದ್ದಾನೆ, ಲೊಕೇಶನ್ ಎಲ್ಲಿದೆ ಅಂತ, ಈ ಲೊಕೇಶನಲ್ಲಿ ಡ್ರಾಪ್ ಮಾಡಿ ಬಂದಿದ್ದೀನಿ ಗಾಡಿನ ಅಂತ ಹೇಳಿದ್ದಾನೆ. ಅಂದರೆ ಅವ್ರು ಇನ್ನೊಂದು ಗ್ಯಾರೇಜಲ್ಲಿ ಮೂವ್ ಮಾಡಿಬಿಟ್ಟಿದ್ದಾರೆ, ಆ ಗ್ಯಾರೇಜಲ್ಲಿ ಇದೆ ಇಲ್ವಾ ಅಂತಲೂ ಹೇಳಿಲ್ಲ ಅವನು. ನಮಗೆ ಒಂದು ಮಾತು ಇನ್ಫಾರ್ಮ್ ಮಾಡ್ದಾರನು ಗಾಡಿ ಮೂವ್ ಮಾಡಿಬಿಟ್ಟಿದ್ದಾನೆ. ಈಗ ಅದೇ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಆಮೇಲೆ ಒಂದು ವರ್ಷ ಆದಮೇಲೆ ಹೇಳ್ತಿದ್ದೀನಿ, ಇಲ್ಲ ಸರ್ ಗಾಡಿ ಮೂವ್ ಮಾಡಿಬಿಟ್ಟಿದ್ದೀವಿ, ಹಿಂಗಾಗಿದೆ, ಪ್ರಾಬ್ಲಮ್ ಆಗಿದೆ ಅಂತ. ಸರಿ ಆಯಿತು ಅಂತ ಆಮೇಲಿಂದ ರೆಸ್ಪಾಂಡ್ ಮಾಡೋದೇ ನಿಲ್ಲಿಸ್ಬಿಟ್ಟ ಅಣ್ಣ. ಇವಾಗ ಕೈಗೆ ಸಿಕ್ಕಿದ್ದಾನೆ ಅಣ್ಣ, ಗಾಡಿ ಲೊಕೇಶನ್ ಎಲ್ಲಿದೆ ಅಂತ ಕೊಟ್ಟವನೆ. ಈ ಲೊಕೇಶನ್ ಎಲ್ಲಿದೆ ಸರ್ ನೋಡ್ಕೊಂಬನ್ನಿ ಅಂತ ಹೇಳಿದ್ದಾನೆ. ಬನ್ನಿ ನೋಡೋಣ. ಬರೀ ಸಿಂಪಲ್ ಡೆಂಟು ಇಲ್ಲ, ಬರೀ ಬಬಲ್ ಬರ್ತಿದ್ದಷ್ಟೇ. ಅಷ್ಟಕ್ಕೇ ನಮ್ಗೆ 8 ವರ್ಷ ಸತಾಯಿಸಿದ್ದಾನೆ. ಆ ಗಾಡಿ ಇನ್ನೂ ಹೆಂಗಾಗೋಯ್ತು ಏನು ಕತೆನೋ ಒಂದು ಚೂರು ಗೊತ್ತಿಲ್ಲ. ಆಫ್ಟರ್ ಒಂದು ಆ್ಯಂಟಿಕ್ ಗಾಡಿಗೆ ಏನಕ್ಕೆ ಇಷ್ಟೊಂದು ಹಿಂಗೆ ಆಡ್ತಿದ್ದಾನೆ ಅಂತ. ಎಲ್ಲ ಗಾಡಿಗೂ ಒಂದು ಎಮೋಷನ್ಸ್ ಇರುತ್ತೆ. ಈಗ ನಾನು ಕಲ್ತಿರೋದು ಫಸ್ಟ್ ಗಾಡಿ ಅದು, ಪ್ಲಸ್ ನಮ್ಮ ತಾತಂಗೆ ತುಂಬ ಇಷ್ಟವಾದ ಗಾಡಿ ಅದು. ನಮ್ಮ ತಾತ ಇವಾಗಿಲ್ಲ, ಪ್ಲಸ್ ಹಾಗಾಗಿ ಏನೋ ನಮ್ಮ ತಾತನೊಂದು ಸವಿ ನೆನಪು. ಆಮೇಲೆ ನಾನು ಕಲ್ತಿದ್ದು ಅದೇ ಕಾರಲ್ಲಿ ಅಂದ್ಬಿಟ್ಟು ಒಂಥರ ಎಮೋಷನ್ಸ್ ಇದೆ. ಹಾಗೆಲ್ಲ ಬಿಟ್ಕೊಡೋಕ್ಕಂತೂ ಆಗಲ್ಲ. ಬೇಕಾದ್ರೆ ಹುಡುಗಿರನ್ನ ಮರ್ತ್ಬಿಡ್ತೀವಿ, ಗಾಡಿನ ಮರೆಯಲ್ಲ ನಾವು. ಎಲ್ಲಿ ನಿಲ್ಸೋನೋ ಬೇವರ್ಸಿ ಗೊತ್ತಿಲ್ಲ. ಲೊಕೇಶನ್ ಇನ್ನೂ ಮುಂದೆ ಇದೆ. ಬನ್ನಿ ಇನ್ನೊಂದು ಸ್ವಲ್ಪ ದೂರದಲ್ಲಿ ನಿಮಗೆ ತೋರಿಸ್ತೀನಿ ಗಾಡಿ ಹೆಂಗಿದೆ ಏನು ಅಂತ. ಗಾಡಿ ಕಂಡೀಷನ್ ನೋಡೋಣ, ಗಾಡಿ ಹತ್ರ ಹೋಗಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಲೊಕೇಶನ್ ನೋಡಿದ್ರೆ ಇಲ್ಲೇ ತೋರಿಸ್ತಿದೆ.
ಒಂದು ರೌಂಡ್ ಮುಂದೆನೂ ನೋಡೋಣ. ಈ ಗಾಡಿನೂ ಅಲ್ಲ,
ಅದೇನಾ ಏನು ಯಾರು ಫೋಟೋ ಕಳ್ಸಿ ಅಟ್ಲೀಸ್ಟ್ ಕಾರ್ ಇದೆ ಅಂತಾನೆ ಗೊತ್ತಾಗುತ್ತೆ.
ನಾನು ಇಲ್ಲೂ ನಿಲ್ಸಿಲ್ಲ ಗುರು. ಹಲೋ ಮಾಮ, ಲೊಕೇಶನ್ಗೆ ಬಂದಿದ್ದೀನಿ, ಕಾರೇ ಇಲ್ಲ ಇಲ್ಲಿ.
ಕಾರ್ ಇಲ್ವಾ?
ಹಾಂ ಹಾಂ,
ನೋಡ್ ಕರೆಕ್ಟ್ ನಿಧಾನ ಕುಡ್ಕೋ ಚೂರು.
ಏ ಇಲ್ಲ ಮಾಮ, ಇಲ್ಲಿ ಒಂದು ಬಿಸ್ಕೆಟ್ ಕಲರ್ದು AMBASSADOR ಇದೆ, ಬಟ್ ನಮ್ಮ ಮಾಡಲ್ ಅಲ್ಲ ಅದು, ಅದೇ ಬೇರೆ.
AMBASSADOR ಮನೆ ಹತ್ರ ಇದೆ ಅಲ್ಲ.
ಅಲ್ಲೊಂದು ಬೇಕ್ರಿ ಬರುತ್ತೆ, ಬೇಕ್ರಿ ಸ್ವಲ್ಪ ಮುಂದೆ ಹೋಗಿ ಹಂಗಾದ್ರೆ ಈ ಆ ಗಾಡಿ ನೋಡಿ.
ಬೇಕ್ರಿ ಇಲ್ಲೇ ಇದೆ.
ಹಾಂ, ಮುಂದೆ ಹೋದರೆ ಎದುರುಗಡೆನೇ ಐತೆ. ಏ ಅಲ್ಲೇ ಐತೆ ನೋಡು, ಅದೇನಾ? ಅಲ್ಲೊಂದು ಐತೆ ನೋಡು ಬಲಗಡೆ, ವೈಟ್ ಕಲರ್ ಅಲ್ವಾ?
ಅಯ್ಯಯ್ಯ,
ಇದೇನಾ
ಹಿಂಗೆ ಮಾಡೋನು ನೋಡ್ಗುರು, ಒಂದು ವಿಂಡೋನು ಕ್ಲೋಸ್ ಮಾಡಿಲ್ಲ ಕಣೋ.
ನಂಬರು? 3324.
ಹ್ಞೂ ಕಣೋ,
ಏನು ರೆಸ್ಟ್ ಹಿಡ್ದೋಗ್ಬಿಟ್ಟೈತಲ್ಲ. ಹಾಂ,
ಗಾಡಿ ಕಂಡೀಷನ್ ನೀನು ಇದ್ದಿದ್ದು ನೋಡಿದ್ರೆ ನಿನಗೆ ನಿಜ ಗಾಬರಿ ಆಗುತ್ತೆ.
ಹಿಂಗೆ ಕೊಡ್ಬೇಕಾರೆ ಹೆಂಗಿತ್ತು
ಏ ಫ್ರೆಶ್ ರೀಪೇಂಟೆಡು.
ಅವ್ನು? ಅದಕ್ಕೆ ನಿಂಗೆ ಗಾಡಿ ಕೊಡೋಕೆ ಹಂಗೆ ಆಟ ಆಡಿಸ್ತಿರೋದು, ಫುಲ್ ರೆಸ್ಟ್ ಹಿಡ್ದೋಗ್ಬಿಟ್ಟಿದೆ.
ಹ್ಞೂ, ರಸ್ಟ್ ಹಿಡಿಯೋದು ಬಿಡು, ಒಳಗಡೆ ಏನೇನಾಗಿದೆ ನೋಡಬೇಕಲ್ಲ ಈಗ.
ಇಲ್ಲಿ ನೋಡಲ್ಲಿ ಒಳಗಡೆ ಹೋಗ್ಬಿಟ್ಟಿದೆ ಎಲ್ಲ. ಇಲ್ಲಿ
ನನ್ನ ಗ್ಲಾಸ್ ಹೊಡೆದಾಕೋರ್ ಗುರು, ನೋಡು ಡೋರ್ ಪ್ಯಾಡಿಂಗ್ ಎಲ್ಲ ಹೋಗೈತೆ
ಫ್ಯಾಬ್ರಿಕ್ ಕೊಟ್ಟರೆ ಅದೇ ನಾವು
ನೋಡಮ್ಮ. ಇದೆಲ್ಲ ಫ್ರೆಶ್ ಆಗಿ ಹಾಕ್ಸಿತ್ತು ಕಣೋ.
ವೈರಿಂಗ್ ಹೋಗ್ಬಿಟ್ಟಿದೆ,
ಏ ಇದು ಫ್ಯೂಯಲ್ ಕ್ಯಾಪೇ ಹೋಗಿದೆ ಕಣೋ.
ವೈರಿಂಗೇ ಇಲ್ಲ ಅಲ್ಲಿ. ತಗ ನಿಮ್ಮ ಮಾಮಂಗೆ ವೀಡಿಯೋ ಮಾಡಿ ಕಳ್ಸೋ ಫಸ್ಟ್.
ಹ್ಞೂ,
ಕೊಟ್ಟಾಗ ಹೆಂಗಿತ್ತು ಮತ್ತೆ ಕ್ಲೀನ್ ಹೊಸ್ತ ಅದೇ ನೀ ತರ್ತಾ ಇದ್ದಲ್ಲ ಅದೇ ಥರ ಇದೆ ಹೊಸ್ತು ಅದು.
ರೆಡಿ ಮಾಡಿಸಿದ್ದು ಇದನ್ನು.
ರೆಡಿ ಮಾಡಿಸಿ ಪೈಂಟಿಂಗ್ ಕೊಟ್ಟಿದ್ದ.
ಪೇಂಟಿಂಗಲ್ಲಿ ಒಂದು ಸ್ವಲ್ಪ ಈ ಪ್ರಾಬ್ಲಮ್ ಬಂದಿತ್ತು ಆಯಿತಾ.
ಹ್ಞೂ
ಇಲ್ಲಿ ಬಾಯಲ್ಲಿ ತೋರಿಸ್ತೀನಿ, ಇಲ್ಲೆಲ್ಲೋ ನೋಡಿ ಈ ಬಬಲ್ ಥರ ಇದೆ ನೋಡಿದು, ಇದು ಪ್ರಾಬ್ಲಮ್ ಬಂದಿದ್ದಕ್ಕೆ ಕೊಟ್ಟಿದ್ದು.
ಹಾಂ
ಈ ಥರ ಒಂದು ಮೂರ್ನಾಲ್ಕು ಕಡೆ ಬಂದಿತ್ತು ನೋಡಿ, ಇಲ್ಲೆಲ್ಲ ಹಂಗೆ ಇದೆ ಅದು.
ಹ್ಞೂ
ಮೂರ್ನಾಲ್ಕು ಕಡೆ ಬಂದಾಗ ಕೊಟ್ಟಿದ್ದಿದ್ದು. ಅಯ್ಯೋ ನಮ್ಮನ್ನ ಲೋಗೋ ಎಲ್ಲ ಎತ್ಬಿಟ್ಟವರು
ಏನೂ ಇಲ್ಲ ಇದರಲ್ಲಿ.
ನೋಡಿ. ಇದು ಎರಡು ಹೆಂಗಿತ್ತು ಗೊತ್ತಾ, ಅವನೇ ಎತ್ತಿರೋದು ಕಣೋ ನೋಡಿ, ಇದು ಬೇರೆ ಹಾಕಿರೋದು.
ಇವರೇ ಎತ್ಬಿಟ್ಟು ಚೇಂಜ್ ಮಾಡೋ. ಹ್ಞೂ ಎಲ್ಲ ಡೂಪ್ಲಿಕೇಟ್ ಹಾಕೋಣ. ಇನ್ನೇನೇನು ಎತ್ತ ನೋಡಿ ಫಸ್ಟ್. ವಾ, ಹಿಂದೆ ಹ್ಯಾಂಡ್ಲು ಇಲ್ಲ,
ಶಬಾಷ್, ಜಾಮ್ ಹಿಡಿದ್ಬಿಟ್ಟಿದ್ಯಲ್ಲ.
ಯಾರು ಓಪನ್ ಆಯ್ತು.
ಬೆಂಗಳೂರು ಕ್ಲಬ್ಬು
ಓ ಲೈಟ್ ಅಲ್ಲಮ್ಮ ಹಿಂದೆ, ಅದು ಲೈಟ್ ಹಿಂದೆ ನೋಡ್ ಬಾ, ಇಲ್ಲಿ ಏನಿಲ್ಲ. ಏ ಹ್ಞೂ ನಿಂದೇನಾ ಕಾರು ಮಚ್ಚ?
ಎಲ್ಲೋ ಗುದ್ದವನ್ ಕಣೋ,
ಅದ ಹಂಗಲ್ಲ,
ನಮ್ದೇನೆ ಮಾಮ, ತೀರಾ ಕೆಟ್ಟದಾಗಿಟ್ಟವನ್ ಮಾಮ.
ನೋಡಿ ಇಲ್ಲಿ ಬನ್ನಿ, ತೊಗೊಂಬಂದ್ಬಿಡೋಣ, ಇವಾಗಲೇ ತಂದ್ಬಿಡೋಣ ಬೇಕಿದ್ರೆ. ನೋಡಿ
ಒಳಗಡೆ ನೋಡಿ,
ಅದು ನೋಡಿ, ಅಲ್ಲಿ ಫ್ಯೂಲ್ ಕ್ಯಾಪ್ ಇಲ್ಲ, ಗ್ಲಾಸ್ ಒಡೆದೋಗಿದೆ ಇದು. ಡೋರ್ ಪ್ಯಾಡಿಂಗ್ ನೋಡಿ, ಒಳಗಡೆ ನೋಡಿ ವೈರಿಂಗ್ ಎಲ್ಲ ಕಟ್ಟಾಗಿದೆ. ಅದು ನೋಡಿ, ಅದು ಇದು ನೋಡಿ ಇಲ್ಲಿ, ಇದು ನೋಡಿ ಇಲ್ಲಿ, ಆಯಿತಾ. ಆಮೇಲೆ ನೋಡಿ ಇದು ಎಂಬ್ಲೆಮ್ ಇತ್ತಲ್ಲ AMBASSADOR, ಮತ್ತು ಇನ್ನೊಂದು ರೆಡ್ ಕಲರ್ದು ಹಾಕ್ಸಿದ್ರಲ್ಲ ಅದು ಎತ್ತವನೆ. ಹ್ಞೂ ಎಲ್ಲ ಎತ್ಬಿಟ್ಟವನು ಅಮ್ಮ ಅವನು. ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಅವ್ನು ಬಂದಿಲ್ಲ, ನಾನು ಬೇರೆಯವ್ರನ್ನೂ ನಂಬರ್ ಅವನಿಗೆ ಅಡ್ರೆಸ್ ಕೇಳ್ಕೊಂಡು ಬೇರೆಯವ್ರ ಕಡೆಯಿಂದ ಬಂದೆ ನಾನು. ಅವರು ಕಾಯ್ಕೊಂಡು ಕೂತಿದ್ರೆ ಅಷ್ಟೇ, ನನಗೂ ಲೇಟ್ ಆಗುತ್ತೆ. ಗಾಡಿ ಹೆಂಗೆ ಅಲ್ಲಾಡ್ತಿತ್ತು ನೋಡಿ, ಹ್ಯಾಂಡಲ್ ಹೋಗಿದೆ ಎಲ್ಲ ಮಾಮ.
ಫುಲ್ ವೇಸ್ಟ್,
ಅಮ್ಮ ಇದನ್ನು ಎತ್ತಿದೆ.
ಝೀರೋ ಆಗೋಗಿದೆ.
ಒಂದು ನಿಮಿಷ ಒಂದು ನಿಮಿಷ
ವೈರಿಂಗ್ ಎಲ್ಲ ಕಟ್ಟಾಗಿದೆ.
ಒಂದು ನಿಮಿಷ ಒಂದು ನಿಮಿಷ ಇರು. ಹಾಂ, ಇದು ಇದು ಅವನಿಗೆ ಅದೆಲ್ಲ ಒರಿಜಿನಲ್ ಎಲ್ಲ ಕೇಳಿ ಅವನಿಗೆ. ಹ್ಞೂ ಹ್ಞೂ ಹೆಡ್ಲೈಟ್ ರಿಂಗ್ ಅದು ಎತ್ತಿರೋದು ಬೇರೆದಿದು. ನೋಡಿ ಮಾಮ, ಫಾಸ್ಟಾಗೆಲ್ಲ ಹಾಕೊಂಡು ಓಡಾಡೋನೆ ನೋಡಿ, ಫಾಸ್ಟಾಗೆಲ್ಲ ಹಾಕೊಂಡು ಓಡಾಡೋನೆ. ಓ ಇಲ್ಲ ಮಾಮ, ಇದು ಯಾವುದೋ ಬೇರೆ ಗಾಡಿದಿದು, ಗ್ಲಾಸು ಹೊಡೆದಿದೆ ನೋಡಿ, ಬೀಡಿಂಗೆಲ್ಲ ಏನಿಲ್ಲ, ಸುಮ್ಮನೆ ಕೂರಿಸಿರೋದು ಅವನು.
ಬೇರೆ ಗಾಡಿಗೆ ನಿನ್ನ ನೇಮ್ ಪ್ಲೇಟ್ ಹಾಕಿರ್ಬೇಕೆ, ನಾನು ಅದೇ ಹೇಳ್ತಿರೋದು ನಿನಗೆ.
ಹ್ಞೂ ಏ ಇಲ್ಲ, ಗ್ಲಾಸ್ ಬೇರೆದಿದು, ಗಾಡಿ ನಮ್ಮದೇ ಅದೇನೆ. ಅಯ್ಯೋ ಇದು ನೋಡಿ ಮಾಮ, ಇದು ನೋಡಿ ಇಲ್ಲಿ ಅಲ್ಲ ಹಿಂಗೆ ತಿಂದೋಗ್ಬಿಟ್ಟಿದೆಯಲ್ಲ ಮಾಮ. ನಂಗೆ ನಿಜ ಮಾಮ. ಅದು ನೋಡಿ, ಇದು ಹ್ಯಾಂಡಲ್ ಹೋಗಿದೆ, ಹ್ಯಾಂಡಲ್ ಇಲ್ಲ. ಹ್ಞೂ ಅಯ್ಯೋ ದೇವ್ರೆ, ನೋಡಿ ಮಾಮ ಇಲ್ಲಿ ಈ ಲೆವೆಲ್ಗೆ ಯಾವತ್ತೂ ಬೇಜಾರಾಗಿರಲಿಲ್ಲ ಮಾಮ. ಎಲ್ಲೋ ಇಟ್ಟವನೆ. ಹ್ಞೂ ಸರಿ ಮಾಮ, ಓಕೆ ಬಾಯ್.
ಅವ್ರು ಹೇಳಿದ್ರು ಎಲ್ಲ ಎತ್ತಿರ್ತಾನೆ ನೋಡೋನು ಅಂತ.
ನಾನು ನನಗೆ ಡೌಟು, ಕಾರೇ ನಿಮ್ಮ ಬೇರೆ ಅದು ನೇಮ್ ಪ್ಲೇಟ್ ಮಾತ್ರ ಹಾಕ್.
ಇಲ್ಲ ಇಲ್ಲ, ಕಾರ್ ನಮ್ಮದೇನೆ, ಕಾರ್ ನಮ್ಮದೇ, ಕಾರ್ ನಮ್ಮದೇನೆ.
ಹೆಂಗೆ ಹೇಳ್ತೀಯ ನಿಮ್ಮದೇ ಅಂತ?
ಒಳಗಡೆ ಇಂಟೀರಿಯರ್ ಮಾಡಿಸಿರೋದು ನಮ್ಮದೇನೆ.
MYB okay ಕಣ, ನೇಮ್ ಪ್ಲೇಟ್ ತೆಗ್ದ್ಬಿಟ್ಟು ಬೀದಿಗೆ ಹಾಕಿರ್ಬೋದಲ್ಲ.
ಇಲ್ಲ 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 ಇಲ್ಲ, ಬಾಯಲ್ಲಿ ತೋರಿಸ್ತೀನಿ. ಏನಕ್ಕೆ ಗೊತ್ತಾ? ಈ ಆಕ್ಸಿಲೇಟರು, ಆ ಬ್ರೇಕ್ ಪ್ಯಾಡು, ಆಮೇಲೆ ಹಿಂದಗಡೆ ಅಲ್ಲೊಂದು ಇದು ಸ್ವಿಚ್ ಇದೆ ನೋಡು, ಕ್ಲಚ್ ಹಿಂದಗಡೆ ಸ್ವಿಚ್ಚು, ಆ ಸ್ವಿಚ್ಚು ಹೆಡ್ಲೈಟ್ ಸ್ವಿಚ್ಚು
ಹ್ಞೂ, ಹಾಂ ಹಾಂ, ಅದು ನೀನು ಹಾಕ್ಸಿರೋದಾ? ಅದು ಡಿಫಾಲ್ಟ್ ಬರತ್ತಾ?
ನಾವೇ ಹಾಕ್ಸಿರೋದು. ಇಲ್ಲ ಇಲ್ಲ, ನಾವೇ ಹಾಕ್ಸಿರೋದು. ಆಮೇಲೆ ಕೆಳಗಡೆ ಅದು ಮೌಂಟ್ ಇದೆ ನೋಡು, ರಸ್ಟ್ ಹಿಡ್ದಿದೆಯಲ್ಲ, ಅದೆಲ್ಲ ನಮ್ಮದೇ, ನಾವೇ ಹಾಕ್ಸಿರೋದು.
ಹಾಂ.
ಇವೆಲ್ಲ ನಾವೇ ಹಾಕ್ಸಿರೋದು ಇದನ್ನು. ಸೊ ಎಸ್, ನೋಡಿದ್ರಲ್ಲ ಎಷ್ಟು ಕೆಟ್ಟದಾಗಿಟ್ಟಿದ್ದಾರೆ ಗಾಡಿನ ಅಂತ. ಸಿಂಪಲ್ ಒಂದೇ ಒಂದು ಜಾಬಿಗೆ ತೊಗೊಂಬಂದಿದ್ದು ನಾವು ಈ ಥರ. ಆ್ಯಕ್ಚುಲಾಗಿ ಇದೇ ಸ್ಪಾಟ್ ನಾನು ಗಮನಿಸಿದ್ದು ಫಸ್ಟು. ಇಲ್ಲೊಂದು ಸಣ್ಣ ಬಬಲ್ ಥರ ಇದೆ. ಆ ಥರ ಶುರುವಾಗಿದ್ದರಿಂದ ಒಂದು 4-5 ಕಡೆ ಗಮನಿಸಿದ್ವಿ ಆ ಸ್ಪಾಟ್ಸ್ನ. ತೊಗೊಂಬಂದು ರೆಡಿ ಮಾಡಿಕೊಡು, ಅವರು ನಾನು ಒಂದು ವಾರ ಒಂದು ತಿಂಗಳೊಳಗೆ ಕೊಡ್ತೀವಿ ಸರ್, ತಲೆ ಕೆಡಿಸ್ಕೊಬಿಡಿ ಅಂತ ಹೇಳಿದ್ರು. ಇದು ಅವರು ಒಂದು ವಾರ ಒಂದು ತಿಂಗಳು. ಎಂಥ ಕಂಡೀಷನಲ್ಲಿತ್ತು ಅಂದರೆ ಗಾಡಿ ಇದು. ಸೀಟ್ಸ್ ಎಲ್ಲ ಲೆದರ್ ಸೀಟ್ಸು ಫ್ರೆಶ್ಶಾಗಿ ನಾವು ಕಸ್ಟಮ್ ಮೇಡ್ ಮಾಡಿಸಿ ಹಾಕ್ಸಿರೋದು ಇದಕ್ಕೆ. ಯಾವುದಿದು ಡೋರ್ ಹ್ಯಾಂಡಲ್ದಿದು, ಆ ಡೋರು ಸರಿ ಕೂರ್ತಿಲ್ಲ ನೋಡಿ, ಅಲೈನ್ಮೆಂಟ್ ಎಲ್ಲ ಹೋಗಿದೆ. ಇದು ಬೇರೆ ಇಲ್ಲೆಲ್ಲೋ ಡ್ಯಾಮೇಜ್ ಆಗಿದೆ. ಇಲ್ಲಿ ಒಳಗೆ ತಿಂದಾಕಿದೆ. ಪುಣ್ಯಕ್ಕೆ ನಾ ಬೇರೆ 3 ಡೋರ್ ಸರಿಯಾಗಿದೆ. ಇದು ಡೋರ್ ಪ್ಯಾಡಿಂಗೆ. ರೂಫು ಒಂದು ಸ್ವಲ್ಪ ಹಾಳಾಗಿದೆ. ರೂಫೆಲ್ಲ ಮತ್ತೆ ಕಂಪ್ಲೀಟ್ ಬಾಡಿ ವರ್ಕ್ ಮಾಡಬೇಕಾಗಿದೆ ಈಗ. ಸರ್ಪ್ರೈಸಿಂಗ್ಲಿ ಡಿಕ್ಕಿ ನಾನು ಓಪನ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಇದೊಂದು ಹೋಗಿ ಇದೊಂದು ಕಟ್ಟವನು ಇಲ್ಲಿ ನೋಡಿ, ಇದಕ್ಕೆ ಕಟ್ಟವನೆ. ಇದು ಆಲ್ಮೋಸ್ಟ್ ಅಲ್ಲೇ ಹೋಗ್ಬಿಟ್ಟಿದೆ. ಇದು ಕ್ಯಾಪ್ ಎತ್ಬಿಟ್ಟವನೆ, ಎಲ್ಲೋಗಿ ಇಟ್ಟವನೆ ಅಣ್ಣ ಇದನ್ನು. ಇದು ಒಳ್ಳೆ ಚೆನ್ನಾಗಿತ್ತು ಇದು ಕವರ್, ಇದಕ್ಕೆ ಆ ಕವರ್ ಎತ್ತವನೆ. ಇಲ್ಲಿ AMBASSADOR ಲೋಗೋ ಇತ್ತು, ಇದು ಎತ್ತವನೆ. ಹ್ಯಾಂಡಲ್ ಲಾಕ್ ಅದನ್ನೇ ಎತ್ತವನೆ. ಆ್ಯಂಡ್ ಎಸ್, ಹೋಗಿದೆ. This was suppose to be here. ಇಲ್ಲಿಗೆ ಬಂದು ಹಿಂಗೆ ಲಾಕಾಗಿ ಹಿಂಗೆ ಕುತ್ಕೋಬೇಕಿತ್ತು. ಬಂಪರೆಲ್ಲ ಫ್ರೆಶ್ಶಾಗಿ ಕ್ರೋಮ್ ಮಾಡಿಸಾಕಿತ್ತು. ಅದು ಈ ಲೈನಿಂಗು, ಟೈರ್ಗಳಂತೂ ಕೇಳೋಂಗೆ ಇಲ್ಲ. ಈ ಡೋರ್ ಓಪನ್ ಆಗುತ್ತೋ ಇಲ್ಲೋ ಗೊತ್ತೂ ಇಲ್ಲ. ರೂಫ್ ಇಲ್ಲೊಂಚೂರು ಲಬ್ಕೋಗಿದೆ. ಈ ಡೋರು ಅಷ್ಟೇ. ಬಾನೆಟ್ ಎಳಿಯೋದು ಇದು ಫುಲ್ಲು ಹೋಗಿದೆ.
ಎಲ್ಲ ಗೇರ್ ಬೀಳ್ತಾ ಇದೆ. ರಿವರ್ಸಿಗೆ ಹೋಗ್ತಾ ಇಲ್ಲ, ಹೋಯ್ತು. ಫಸ್ಟ್ ಬಿಟ್ಟು ಥರ್ಡ್, ರಿವರ್ಸ್, ಫೋರ್ತ್ ಎಲ್ಲ ಬೀಳ್ತಾ ಇದೆ. ಇದು ನೋಡಿ ಇಂಡಿಕೇಟರ್ ಇದು. ಆ್ಯಕ್ಚುಲಾಗಿ ಈ ಗ್ಲಾಸ್ ಪೀಸಸ್ ಏನಾಗಿದೆ ಅಂದರೆ ಆ ಗ್ಲಾಸ್ ಒಡೆದೋಗಿದೆ ಅದು. ಇದು ಅಲೈನ್ಮೆಂಟ್ ಹೋಗಿದೆ. ಆ ಗ್ಲಾಸ್ ಒಡೆದೋಗಿ ಬೇರೆ ಗ್ಲಾಸ್ ಹಾಕ್ಸಿರೋದು ಅವನು. ಅಟ್ಲೀಸ್ಟ್ ಹಾಕ್ಸಿಲ್ಲ, ಇಟ್ಟಿರೋದಷ್ಟೇ. ಪ್ರತಿ ಸತಿ ನೋಡೋಕ್ಕೂ ಬೇಜಾರಾಗುತ್ತೆ. ಬ್ಯಾಟ್ರಿ ಸ್ಟ್ಯಾಂಡ್ ಹೋಗಿದೆ, ಒಳಗಡೆ ಫುಲ್ಲು ಗಲೀಜು ಕೂತಿದೆ ನೋಡಿ. ಇನ್ನು ಏನೇನಾಗಾಯಿತು. ಬಟ್ ಒಂದೇನಂದರೆ ರೇಡಿಯೇಟ್ರ್ ಫ್ಯಾನ್ ತಿರುಗ್ತಾ ಇದೆ ಒಂದು ಸ್ವಲ್ಪ ಆದ್ರೂ. ಇಂಜಿನ್ ಸೀಸ್ ಆಗಿಲ್ಲ ಅನಿಸುತ್ತೆ. ಈ ಎತ್ತವನೇ ಅಣ್ಣ, ಈ ಕ್ಯಾಪ್ ನಮ್ದು ಅಲ್ವೇ ಅಲ್ಲ, ನಮ್ದು ಎಷ್ಟು ಸಕ್ಕತ್ತಾಗಿತ್ತು ಗೊತ್ತಾ. ಲಿಟ್ರಲಿ ರೆಟ್ರೋ ಲುಕ್ ಇದ್ದಿದ್ದು. ಈ 2010 ಮಾಡಲ್ದು ಹಾಕಿರೋದು ಅವನು. ಬೀಡಿಂಗ್ ಒಂದು ಉಳ್ಕೊಂಡಿದೆ, ಇದ್ರದ್ದು ಏನು ಯೂಸ್ ಇಲ್ಲ. ಇಲ್ಲಿ ಇನ್ನೊಂದು AMBASSADOR ಲೋಗೋ ಇತ್ತು. ಆಮೇಲೆ ಇಲ್ಲಿ ಇನ್ನೊಂದು ಈ ಶೇಪ್ ನೋಡ್ತಿದ್ದೀರಲ್ಲ, ಈ ಶೇಪಲ್ಲೇ ನೋಸಿದ್ದಿದ್ದು. ಆ ನೋಸು ಬಿಚ್ಚಾಕಿದ್ದಾನೆ. ಇದು ಹೊಸ ಅಂಬಾಸಿಡರ್ಗೆ ಬರ್ತಿದ್ದಿದ್ದು. ಈ ಪಿಲ್ಲರ್ ಹೋಗಿದೆ, ಎ ಪಿಲ್ಲರು. ಅದು ನೀನು ಹೆಂಗೆ ರೆಡಿ ಮಾಡ್ತಾನೋ ಅಲ್ಲ. ಸೊ ಈಗಾಗಿದೆ ಕತೆ ನಮ್ಮ ಕಾರ್ದು. ಏನು ಮಾಡ್ತೀರಾ, ಮೈ ಮೇಲೆ ಬಿದ್ದು ಮಾಡಿಸಿಲ್ಲ ಅಂದರೆ ಕೆಲಸ ಹಿಂಗೆ ಮಾಡ್ತಾರೆ. ಏನೋ ಪಾಪ ನಮ್ಮವರು ಅಂತ ಒಂಚೂರು ಸದ್ರ ಕೊಟ್ಟರೆ ಹಿಂಗಾಗುತ್ತೆ. ಅದಕ್ಕೆ ಹೇಳೋದು ಯಾವಾಗಲೂ ಕೆಲಸದ ವಿಷಯ ಕೆಲ್ಸಕ್ಕೆ ಬಿಡಬೇಕು, ಫ್ರೆಂಡ್ಶಿಪ್ ವಿಷಯ ಫ್ರೆಂಡ್ಶಿಪ್ಪಿಗೆ ಬಿಡಬೇಕು ಅಂತ. ಓಕೆ ಬನ್ನಿ, ಅಷ್ಟೇ, ಏನು ಮಾಡೋಕ್ಕಾಗುತ್ತೆ. ಮಿಕ್ಕಿದ್ದು ಹೇಳ್ತೀನಿ ಏನಾಗುತ್ತೆ ಅಂತ, ಅಲ್ಲಿ ಅಪ್ಡೇಟ್ you. ಸಿಗೋಣ. ನೋಡೋಣ, ಇದು restoration probably next week start ಮಾಡ್ಬೋದೇನೋ. ಇಲ್ಲಾಂದರೆ ನೆಕ್ಸ್ಟ್ ವೀಕ್ ಇದನ್ನು ಟೋ ಮಾಡ್ಕೊಂಡು ಅಟ್ಲೀಸ್ಟ್ ನಮ್ಮ ಮನೆ ಹತ್ರ ತೊಗೊಂಬರ್ತೀವಿ, ಸ್ಟಾರ್ಟ್ ಆಗುತ್ತೆ. ಆ ವೀಡಿಯೋನೂ ಹಾಕಿ ಅಪ್ಲೋಡ್ ಮಾಡ್ತೀನಿ. ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ರಿಸ್ಟೋರೇಷನ್ ನೋಡಬೇಕು ಅಂದರೆ ಮಾಡೇ ಮಾಡ್ತೀವಿ. ಕಂಪ್ಲೀಟ್ ವ್ಲಾಗ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೇನು ಮಾತಾಡೋಕ್ಕೂ ಬೇಜಾರಾಗ್ತದೆ, ಮನಸ್ಸೇ ಬರ್ತಿಲ್ಲ ಮಾತಾಡೋದಕ್ಕೂ.
Okay, fine, I'm ending the vlog here. ಏನೇ ಇದ್ರೂ ಅಪ್ಡೇಟ್ಸ್ ಹಾಕ್ತಿರ್ತೀನಿ ವ್ಲಾಗಲ್ಲಿ, ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇಲ್ಲಿ ಬರ್ತಿರುತ್ತೆ, ಇದನ್ನು ಫಾಲೋ ಮಾಡ್ಕೊಳ್ಳಿ, ಎಲ್ಲರಲ್ಲೂ ಅಪ್ಲೋಡ್ ಮಾಡ್ತೀನಿ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಗೈಸ್, thank you. ನಿಜವಾಗ್ಲೂ ಮಾತಾಡೋ ಮೂಡಿಲ್ಲ, ದಯವಿಟ್ಟು guys, sorry. See you in the next vlog. Hope you guys have a good day. Bye bye.